ಸ್ಟಾರ್ಟ್ ಆಗಿದೆ ಹಾಗಾದ್ರೆ. ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಶ್ರೀವಾರಿ ನಾಗರಾಜ್, ಮೈಸೂರು ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಹಾಗೆ ನನ್ನ ಜೊತೆ ನಮ್ಮ ರಾಜಶೇಖರ್ ಶಾಸ್ತ್ರಿಗಳಿದ್ದಾರೆ. ಬಹುಶಃ ಇದು ಏನು ಕಳೆದ ತಿಂಗಳು ನೋಡಿದ್ರಿ ನಮ್ಮ ವಿಡಿಯೋನ, ಅದು ಕೆ ಆರ್ ಆಸ್ಪತ್ರೆ ಇರ್ಬೋದು, ಒಂದು ಬ್ಲಡ್ ಕ್ಯಾಂಪು ಟೈಪ್ ಏನು ಮಾಡಿಕೊಂಡು ಒಂದು ಸಾರ್ವಜನಿಕರಿಗೆ ಬ್ಲಡ್ ಡೊನೇಷನ್ನು ಮತ್ತು ಇನ್ನೊಂದೇನು ಕಾರ್ಯಕ್ರಮಗಳಿತ್ತು. ಬಹುಶಃ ಇವತ್ತು ಮೈಸೂರಿನ ನಾಗರಿಕರಿಂದ ಒಂದು ಉತ್ತಮ ಏನು ಸ್ಪಂದನೆ ಸಿಕ್ಕಿ ದಿನ ಒಂದು ಹತ್ತರಿಂದ ಹದಿನೈದು ಜನ ಬಹುಶಃ ನಾವು ನಮ್ಮ ಕೈಲಾದಂಥ ಟೈಮ್ ನಾವು ಕೊಡ್ತಾ ಇದೀವಿ. ಇವರು ಬಂದು ನಮ್ಮ ಸಾಯಿ ನರ್ಸಿಂಗ್ ಅವರ ಕೇರ್ನ ಇನ್ಚಾರ್ಜು. ನಾವು ಇವರು ನಮ್ಮ ಪಕ್ಷದ ಕೆಲವು ವಿಷ ಸಿದ್ಧಾಂತಗಳನ್ನು ಒಪ್ಪಿ ಸತತ ತಿಂಗಳಿಂದ ನಮ್ಮ ಜೊತೆ ಬಂದು, ಸರ್ ನಾವು ಒಂದು ಸಮಾಜದಲ್ಲಿ ಒಂದು ನಮ್ಮದು ಒಂದು ಒಂದು ಕೊಡುಗೆ ಕೊಡಬೇಕು ಸಾರ್ವಜನಿಕರಿಗೆ. ಬರೀ ನಾವು ಹಣ ಕಾಸು ಇದ್ರ ಮೇಲೆ ಕೆಲಸ ಒತ್ತಡದಲ್ಲಿದ್ದಾಗ ಇಂಥವ್ರು ಬಹುಶಃ ಮುಂದಿನ ದಿನಗಳಲ್ಲಿ ಬಂದಾಗ ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಇವತ್ತಿನ ದಿನ ಪ್ರತಿದಿನ ಒಂದು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಜನ ಸಾರ್ವಜನಿಕರು ಕರೆ ಮಾಡ್ತಾ ಇದ್ದಾರೆ. ನಾವು ಇಪ್ಪತ್ನಾಲ್ಕು ಗಂಟೆ ಟೈಮ್ ಏನಿದೆಪ್ಪ, ಇವರು ನಾವು ನಮ್ಮ ಕೈಲಾಗಿ ನಾವು ಸಮಯ ಕೊಡ್ತಾ ಇದೀವಿ. ಬಟ್ ಬಹುಶಃ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ರಾಜಶೇಖರ್ ಶಾಸ್ತ್ರಿಗಳೇ ನಮ್ಮ ಏನು ಕೆ ಆರ್ ಎಸ್ ಅವರು ಮೈಸೂರು ತಾಲೂಕಿನ ಪದಾಧಿಕಾರಿಯಾಗೂ ಇನ್ನು ಪ್ರಸ್ತಾವನೆಯಲ್ಲಿದೆ. ಇವರು ಎಲ್ಲ ನಾವು ಜೊತೆ ಕಂಬೈಂಡ್ ಆಗಿ ಸಾರ್ವಜನಿಕರಿಗೊಂದು ಉತ್ತಮ ಇವತ್ತೇನು ರಾಜಕೀಯ ಇನ್ನೊಂದು ಅಂತಂದಾಗ ಬದಿ ಇಟ್ಟು ಸಮಾಜ ಸೇವೆ ಅಂತಂದಾಗ ಬರೀ ಏನ್ ನಡೀತದೆ ದುಡ್ಡು ಕಾಸಿನ ವ್ಯವಹಾರಗಳು ಇನ್ನೊಂದು ಇನ್ನೊಂದು ಕೊಡೋನ್ ಕೊಟ್ಟು ಇದು ಬಂದು ಒಂದು ಸಾರ್ವಜನಿಕರಿಗೆ ಒಂದು ಉತ್ತಮವಾದಂತಹ ಉಚಿತ ಚಿಕಿತ್ಸೆ ಏನು ಮೆಡಿಕಲ್ ಎಮರ್ಜೆನ್ಸಿ ಟೀಮ್ ನಮ್ದು. ನಮ್ಮಲ್ಲಿ ಬಂದ್ರು ಅಕಸ್ಮಾತ್ ಮಿಡ್ ನೈಟ್ ಒಂದ್ ಗಂಟೆ ಎರಡು ಗಂಟೆ ಮೂರು ಗಂಟೆಗೆಲ್ಲ ಹೋಗಿ ಸರ್ವಿಸ್ ಮಾಡ್ತಾ ಇದ್ದೀರಾ, ತಮಗೂ ಅಭಿನಂದನೆಗಳು. ಅದ್ರ ಜೊತೆಗೆ ಸಾರ್ವಜನಿಕರಿಗೊಂದು ತಿಳುವಳಿಕೆ ಇರಲಿ, ಇನ್ನೂ ಹೆಚ್ಚಿನ ಇದು ಶೇರ್ ಆಗ್ಬೇಕಿದು. ಮೈಸೂರು ನಗರ ಪಾಲಿಕೆ ವ್ಯಾಪ್ತಿ ಹೊರತುಪಡಿಸಿ ಕೆಲವೊಂದು ಅಪ್ ಟು ನಾವು ನಂಜನಗೂಡು, ಶ್ರೀರಂಗಪಟ್ಟಣ, ಪಾಂಡವಪುರ ಏನಿದೆ ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಹೋದ್ರು ಇದು ಒಂದು ವ್ಯವಸ್ಥೆ ಇದೇನಿದೆ ಉಚಿತ ವೈದ್ಯಕೀಯ ವ್ಯವಸ್ಥೆ ಇದೆ ನಮ್ಮ ಕಡೆಯಿಂದ. ಬಹುಶಃ ಇದು ಸಾರ್ವಜನಿಕರಿಗೆ ತಲುಪಬೇಕಿದು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ. ಯಾಕಂದ್ರೆ ಬಹುಶಃ ಇವತ್ತು ನಮ್ಮ ಇವತ್ತಿನೇನು ಸರ್ಕಾರಿ ಆಸ್ಪತ್ರೆಗಳಾಗ್ಲಿ, ಇವತ್ತು ಸರ್ಕಾರದ ವ್ಯವಸ್ಥೆ ಏನಿದೆ, ಬಹುಶಃ ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಅವ್ನು ಅರ್ಧ ಗಂಟೆ ಒನ್ ಅವರ್ ಬಿಟ್ಕೊಂಡು ಬರ್ತಾ ಇದೆ. ಬಟ್ ಇವರು ನಾವು ಬಂದು ನಿಂತ್ಕೊಂಡು ಅಟ್ಲೀಸ್ಟ್ ಫೋನ್ ಮಾಡಿದಂತ ಮೈಸೂರು ವ್ಯಾಪ್ತಿ ಇವತ್ತು ಚಿಕ್ಕದಾಗಿರೋದ್ರಿಂದ ಅಟ್ಲೀಸ್ಟ್ ಹದಿನೈದರಿಂದ ಹತ್ತರಿಂದ ಇಪ್ಪತ್ತು ಮ್ಯಾಕ್ಸಿಮಮ್ ಅಂದ್ರೆ ಹದಿನೈದು ನಿಮಿಷ ನಾವು ಸೇರಿ ಅವ್ರಿಗೆ ಏನ್ ಕೊಡ್ಬೇಕಾಯ್ತು ಎಮರ್ಜೆನ್ಸಿ ಟ್ರೀಟ್ಮೆಂಟ್ಗಳಾಗ್ಲಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದು ನಾವು ರಾಜಶೇಖರ್ ಶಾಸ್ತ್ರಿಗಳು ಅವ್ರದ್ದೇನಿದೆ ವಿಜಯನಗರ ಫೋರ್ತ್ ಸ್ಟೇಜ್ ಅಲ್ಲಿ ಇರೋದು ಇದು. ಬಟ್ ನಮ್ದು ಮುಖ್ಯವಾಗಿ ಬಂದು ನಿಮ್ಗೆ ತೋರಿಸ್ಬೇಕಾಗಿರೋದು ಒಂದು ನಿಮಿಷ ಹಾಗೆ ಲೈನಲ್ಲಿ ಇರಿ. ಇದರ ಜೊತೆಗೆ ಏನು ಏನಿದೆ ಸಾಯಿ ನರ್ಸಿಂಗ್ ಹೋಮ್ ಕೇರ್ ಜೊತೆಗೆ ನಾವು ನಮ್ದೊಂದು ಆಂಬುಲೆನ್ಸ್ ಇಟ್ಕೊಂಡಿದೀವಿ. ಶಾಸ್ತ್ರಿಗಳು ಓಪನ್ ಮಾಡಿ ಎಲ್ಲ ಆಯ್ತೆ. ಇದು ಬಂದು ನಮ್ದು ಬಹುಶಃ K R S emergency vehicle ಇದು ನಮ್ದು, ನಾವು ಇಟ್ಕೊಂಡಿರೋದು. ನಮ್ಮ ಕೈಲಾದಂತಹ ಸೈನು ಸೇವೆ ಇದೆ, ಸಮಾಜ ಸೇವೆ ಇದೆ, ಜನಗಳು ಒಂದು ಉತ್ತಮವಾದಂತಹ ಏನು ಎಮರ್ಜೆನ್ಸಿ ಇವತ್ತೇನು ಬಹುಶಃ ಯಾವುದು ಹಣಕಾಸು ಏನು ಬರಲ್ಲ ಎಮರ್ಜೆನ್ಸಿ ಅಂತಂದ್ರೆ ಬಹುಶಃ ನಮ್ಮ ಕೈಲಾದಂಥ ಒಂದು ಮೆಡಿಕಲ್ ಸೇವೆ ಏನಿದೆ ನಮ್ಮ ಮೈಸೂರು ಕೆ ಆರ್ ಎಸ್ ತಂಡದಿಂದ ಒಂದು ಮಾಡೋಣ ಅಂದ್ಬಿಟ್ಟು ಬಹುಶಃ ವೆಹಿಕಲ್ ಗಮನಿಸಿದಾಗ ಪರಿಚಯ ಮಾಡ್ಕೊಂಡು ನಂಬರು ತಗೊಳ್ಳಿ, ನಂಬರ್ಗಳನ್ನು ಕೊಟ್ಟಿರ್ತೀವಿ. ಇಲ್ಲಿ ಒಂದು ಬಹುಮುಖ್ಯವಾಗಿ ಅಬ್ಸರ್ವ್ ಮಾಡಬೇಕಾಗಿರೋದು ಒಂದು ಸುಮಾರು ಒಂದು ಮೂರು ಲಕ್ಷದ ಏನು ಎಮರ್ಜೆನ್ಸಿ ಮೆಡಿಕಲ್ ಕೇರ್ ಏನಿದೆ ನಾವು ವೆಹಿಕಲ್ ಅಲ್ಲಿ ಇಟ್ಕೊಂಡಿದ್ದೀವಿ. ಬಹುಶಃ ಇದು ನಮ್ದು ವೆಹಿಕಲ್ ಎಮರ್ಜೆನ್ಸಿ ವೆಹಿಕಲ್ಲು ಮೈಸೂರು ತಂಡದಿಂದ ನಾವು ಒಂದು ಅಟ್ಲೀಸ್ಟ್ ನಮ್ಮ ಕೈಲಾದಂಥ ಒಂದು ಸಮಯವನ್ನು ಕೊಟ್ಟು ಉಚಿತವಾದಂತಹ ವೈದ್ಯಕೀಯ ವೆಚ್ಚಗಳೇನು ಏನು ಇಲ್ಲದೆ. ಒಂದು ನಿಮಿಷ ಸ್ನೇಹಿತರೆ, ಇದು ನಮ್ಮದು ಮೆಡಿಕಲ್ ಏನಿದೆ ಕಿಟ್ಟು. ಬಹುಶಃ ಅವರು ಕಾಮಾಕ್ಷಿ ಆಸ್ಪತ್ರೆ ಏನಿದೆ ಸುಮಾರು ಒಂದು ಮೂವತ್ತು ವರ್ಷದಿಂದ ಸೇವೆ ಸಲ್ಲಿಸಿರೋರು. ನಮಗಿಂತ ಹೆಚ್ಚಾಗಿ ಏನ್ಕ ನಾವು ಏನು ವೈದ್ಯಕೀಯ ಇದರಲ್ಲಿ ನಾವಿಲ್ಲ, ಬಟ್ ನಮಗಿಂತ ಹೆಚ್ಚಾಗಿ ಅವರಿಗೆ ಒಂದು ಎಮರ್ಜೆನ್ಸಿ ಅಂತಂದ್ರೆ ಜನಗಳಿಗೆ ಸೌಕರ್ಯವಾಗಿ ಏನು ಬೇಕಾಗೋದು ಬೇಸಿಕ್ಸ್ ಇಂದ ಹಿಡಿದು ಆಲ್ಮೋಸ್ಟ್ ಅಲ್ಲೂ ತಾವೇನೇನು ಮಾಡ್ತೀರಾ ಶಾಸ್ತ್ರಿಗಳೇ?
ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಸೆಕ್ಷನ್ಸ್ ಎಲ್ಲ ನೋಡ್ಕೋತೀನಿ.
ಹಾಂ
ಮತ್ತು ಸೂಚರಿಂಗ್ ಏನಾರು ಇದ್ದರೆ ನೋಡ್ಕೋತೀನಿ.
ಹಾಂ ಹಾಂ
ಮತ್ತು ಕೆಥೆಟ್ರು ಯೂರಿನ್ ಏನೋ ಬ್ಲ್ಯಾಕ್ ಆದರೆ ಅದನ್ನು ಮೇಂಟೈನ್ ಮಾಡ್ತೀನಿ. ಮೋಷನ್ ಏನೋ ಬ್ಲ್ಯಾಕ್ ಆದರೆ ಅದನ್ನು ಮೇಂಟೈನ್ ಮಾಡ್ತೀನಿ. I V ಲೈನಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಅದನ್ನು ನೋಡ್ಕೋತೀನಿ.
ಒಳ್ಳೇದಾಗಲಿ ಸರ್. ಇಷ್ಟು ಹೇಳ್ತಾ ಸ್ನೇಹಿತರೆ, ಒಂದು ನಿಮಿಷ ಸ್ನೇಹಿತರೆ, ಇಷ್ಟು ಹೇಳ್ತಾ ಸ್ನೇಹಿತರೆ, ಬಹುಶಃ ಇದನ್ನ ಸ ಮೈಸೂರಿನ ಸಾರ್ವಜನಿಕರು ಹೊಲೆಯೋದು ಹೊಲವಲಯದಲ್ಲಿ ಯಾರಿದ್ದೀರಾ, ದಯವಿಟ್ಟು ಇದನ್ನ ಸದ್ಬಳಕೆ ಮಾಡ್ಕೋಬೇಕು. ನಮ್ಮಲ್ಲಿ ಬಂದು ಚಿಕಿತ್ಸಾ ವ್ಯವಸ್ಥೆ ಏನಿದೆ ಉಚಿತವಾಗಿರುತ್ತೆ. ಬಟ್ ಆದರೂ ಇದು ಒಂದು ಇದು ಕಾರ್ಯದ ತಮ್ಮ ಕೈಲಾದಂತಹ ಒಂದು ದೇಣಿಗೆ ರೂಪ. ಅದೇ ನಾವು ಈಗ ಬಡ ಬಹುಶಃ ಇಂಥ ವ್ಯವಸ್ಥೆಗಳು ಮುಖ್ಯವಾಗಿ ತಲುಪಬೇಕಾಗಿರೋದು ನಮ್ಮ ಬಡವರ್ಗ, ಇನ್ನು ಬಡವರ್ಗದವ್ರಿಗೆ, ಶ್ರೀಮಂತ ಏನೋ ಮಧ್ಯಮ ವರ್ಗದವ್ರಿಗೆ, ಶ್ರಮಿಕ ವರ್ಗದವ್ರಿಗೆ ಏನಿದೆ ಎಮರ್ಜೆನ್ಸಿ ಟೀಮ್ ಅಂತ ಒಂದು ಮಾಡಿಕೊಂಡು ನಮ್ಮ ಕೈಲಾದಂತಹ ಪ್ರಾಮಾಣಿಕ ಏನಿದೆ ಸರ್ವಿಸ್ ಏನಿದೆ ನಾವು ಮಾಡಬೇಕು ಅಂತ ಹಂಬಲದಿಂದ ಇವತ್ತು ನಿಂತಿದ್ದೀವಿ. ಬಹುಶಃ ಆಲ್ರೆಡಿ ಒಂದು ಹದಿನೈದರಿಂದ ಇಪ್ಪತ್ತು ಕಾಲ್ ನನ್ಗೆ ಗೊತ್ತಿಲ್ಲ ಎಷ್ಟು ಬರ್ತಾ ಇದೆ ಶಾಸ್ತ್ರಿಗಳಿಗೆ ನಿಮಗೆ?
ಡೈಲಿ ಡೈಲಿ ಒಂದು ಹದಿನೈದು ಕಾಲು.
ಹದಿನೈದು ಕಾಲ್ ಬರ್ತಾ ಇದೆ. ಹದಿನೈದು ಕಾಲು ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ತಾವು ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ, ಮೊನ್ನೆ ಎಲ್ಲ ನಂಜನಗೂಡಲ್ಲಿ ನಾಲ್ಕೂವರೆಗೆ ಹೋಗಿದ್ರು. ಇದನ್ನು ಗಮನಿಸಬೇಕು ಸಾರ್ವಜನಿಕರು. ಇಂಥ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ತಗೊಂಡೋಗಿ ನಾಲ್ಕು ಜನಕ್ಕೆ ಬಹುಶಃ ನೋಡ್ತಿರೋರಿಗೆ ತಮಗೂ ಉಪಯೋಗ ಆಗಿಲ್ಲ ಅಂದ್ರೆ ಇದೊಂದು ಶೇರ್ ಇನ್ನೊಂದಾದಾಗ ಯಾರೋ ಒಂದು ಬಡ ವರ್ಗದವರು ಮಧ್ಯಮ ವರ್ಗದವ್ರಿಗೆ ಒಂದು ಎಮರ್ಜೆನ್ಸಿ ಆಗಿ ನಾವು ಸಂಜೀವಿನಿ ರೂಪದಲ್ಲಿ ನಾವು ಬಂದು ಅಟ್ಲೀಸ್ಟ್ ನಮ್ಮ ಕೈಲಾದಂತಹ ಸರ್ವಿಸ್ನ ಕೊಡ್ತೀವಿ ಅಂತ ಹೇಳ್ತಾ ನಾನೊಂದು ಎರಡು ಮಾತು ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಜೈ ಕೆ.
Take care.